ಅವ್ರಿಗೆ ಮೊನ್ನೆ ಡುಕ್ಕರ್ ಅವಾರ್ಡ್ ಬಂದಿದೆ, ನಿನ್ನೆ ಕುಕ್ಕರ್ ಅವಾರ್ಡ್ನು ಸಿಕ್ಕಿದೆ. ಅದಕ್ಕೆ ಸಿದ್ದರಾಮುಲ್ಲಾ ಖಾನ್ ಅವಳನ್ನ ಸೆಲೆಕ್ಟ್ ಮಾಡಿದ್ದು.
ನಮಸ್ಕಾರ ವೀಕ್ಷಕರೇ, ಸಿನಿವಿಂಗ್ಸ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸುಜಿತ್ ಹನುಮಕ್ಕನ ಲವರ್. ನಾಯಿ ಮಾಂಸದ ವಿಚಾರವಾಗಿ ಹುಚ್ಚು ನಾಯಿಯಂತೆ ಲೈವ್ ಶೋನಲ್ಲೇ ಅವಾಚ್ಯ ಶಬ್ದದಿಂದ ಬೈದು ಕಾಲ್ಮರಿ ಸೇವೆ ಮಾಡಿಸಿಕೊಂಡ ಅಬ್ದುಲ್ ಮಜಾಕ್.
ಕೂತ್ಕೊಳ್ಳೋ ಸುಮ್ನೆ, ಕೂತ್ಕೊಳ್ಳೋ ಸುಮ್ನೆ,
ಭಾಷೆ ಬಗ್ಗೆ ಭಾಷೆ ಬಗ್ಗೆ ಗಮನ.
ಮರ್ಯಾದೆ ಕೊಟ್ಟು ಮಾತಾಡು, ಮರ್ಯಾದೆ ಕೊಟ್ಟು ಮಾತಾಡು.
ಭಾಷೆ ಬಗ್ಗೆ ಗಮನ.
ನಾಯಿ ಮಾಂಸನ, ನಾಯಿ ಮಾಂಸನ ಮಾತಾಡ್ತಿದ್ಯಾ ಅಲ್ಲಿ?
ಸರ್, ಭಾಷೆ ಸರ್, ರಜಾಕ್
ನಾಯಿ ಮಾಂಸ ತಿನ್ನೋ ನೀನು ಅಂದ್ರೆ?
ಅವ್ರಿಗೆ ಈಲ್ಡ್ ಆಗ್ಬೇಕು. ನೀವು ಅವ್ರಿಗೆ ಈಲ್ಡ್ ಆಗ್ಬೇಕು, ಅವ್ರಿಗೆ.
ರಜಾಕ್, ಏನಿದು ಭಾಷೆ?
ಕೂತ್ಕೊಳ್ಳೋ ಸುಮ್ನೆ.
ನಾಯಿ ಮಾಂಸ ತಿಂದಿಲ್ಲ ಅಂದ್ರೆ ಮುಗೀತಪ್ಪ. ಅದಕ್ಕೆ ಯಾಕೆ ಇಷ್ಟೊಂದು ಉರ್ಕೋಬೇಕು? ನೀವು ಉರ್ಕೊಳ್ಳೋದು ನೋಡಿದ್ರೆ.
ಇವತ್ತಿಂದಾನೆ, ಇವತ್ತಿಂದಾನೆ.
ಇಷ್ಟೆಲ್ಲ ಆಗಿದ್ದು ಸಿದ್ದರಾಮುಲ್ಲಾ ಖಾನ್ ಅವರು ದಸರಾ ಉತ್ಸವವನ್ನು ಬಾನು ಮುಚಾಕ್ ಅವರಿಂದ ಉದ್ಘಾಟನೆ ಮಾಡಿಸಿದ್ದು. ಅವರನ್ನೇ ಯಾಕೆ ಆಯ್ಕೆ ಮಾಡಿದ್ದು ಅಂತ ಅಬ್ದುಲ್ ಮಜಾಕ್ಗೆ ಕೇಳಿದಾಗ,
ಅವ್ರಿಗೆ ಮೊನ್ನೆ ಡುಕ್ಕರ್ ಅವಾರ್ಡ್ ಬಂದಿದೆ, ನಿನ್ನೆ ಕುಕ್ಕರ್ ಅವಾರ್ಡ್ನು ಸಿಕ್ಕಿದೆ. ಅದಕ್ಕೆ ಸಿದ್ದರಾಮುಲ್ಲಾ ಖಾನ್ ಅವಳನ್ನ ಸೆಲೆಕ್ಟ್ ಮಾಡಿದ್ದು.
ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅವರು ರಾಷ್ಟ್ರಪತಿಯವರಿಗೆ ನಿಮಗೆ ಕನ್ನಡ ಗೊತ್ತಾ, ನಾನು ಕನ್ನಡದಲ್ಲೇ ಮಾತಾಡೋದು ಎಂದು ಕನ್ನಡಾಭಿಮಾನ ವ್ಯಕ್ತಪಡಿಸಿದರು.
ದ್ರೌಪದಿ ಮುರ್ಮು ಅವರೇ, you know Kannada? I speak in Kannada.
ಮಾನ್ಯ ಭ್ರಷ್ಟ ಬ್ರಹ್ಮ ಸಿದ್ದರಾಮಯ್ಯ ಅವರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ನನಗೆ ಕನ್ನಡ ಬರೋದಿರಲಿ, ನಿನ್ನ ಮೊಮ್ಮಗ ದಫನ್ ರಾಕ್ಷಸ ಒತ್ತದೆ ಬತ್ತದೆ ಅಂತಾನ, ಅವಂಗ ಮೊದಲು ಕನ್ನಡ ಕಲಿಸಿ ಅಂತ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಕೇಳಿಕೊಳ್ಳುತ್ತೇನೆ.
ಫನ್ ರಾಕ್ಷಸ ಅವರೇ, ನಿಮ್ ಕನ್ನಡ ಬರಲ್ವಾ?
ನಮ್ಮ ಅಜ್ಜದು ನಂದು ಒಂದೇ ಇಲ್ಲ ಬುರುಡೆ.
ಕಲಬುರ್ಗಿಯಲ್ಲಿ ಅಚ್ಚ ಕನ್ನಡ ಬಳಸಿ ಟ್ರಾಫಿಕ್ ನಿಯಮ ಹೇಳಿಕೊಟ್ಟ ಮಹಿಳಾ ಇನ್ಸ್ಪೆಕ್ಟರ್.
ये फॉलो नहीं करते वक्त कमिश्नर साहब तुम्हारे को ई चैनल करे.
ಹಾ, ನಿನ್ನ ಮಕ ಕರೆ, ನೀ ನೋಡಕ್ ಸಿಎಂ ಮೂಲ ಅಂದೀಸೋ.
ई चैनल कहाँ ठहरते? नो पार्किंग ठहरे जगह नो पार्किंग का ई चैनल चला.
ಮೊದ್ಲ ನಿನ್ನ ಡಕೋಟಾ ಎಕ್ಸ್ಪ್ರೆಸ್ ಬಾಡಿನೇ ನೋ ಪಾರ್ಕಿಂಗ್ನಾಗ ಐತಿ, ಮೊದಲು ಅದನ್ ತೆಗಿವಾ ದುಮ್ಮವ್ವ.
और कार लोग, कार चलाने वाले, आप सीट बेल्ट से जाना. आपको भी ई चैनल मारे, आप सीट बेल्ट नहीं डालिए तो टू व्हीलर है.
ಹಾ, ಏನ್ ಹರೇ?
ಎಲ್ಲಿ ಅದಿರ್ಪಾ ಬೆಂಗಳೂರಿನಾಗ ಹಿಂದಿ ಮಾತಾಡೋ ಟೆಕ್ಕಿಗಳಿಗೆ ಧಮಕಿ ಹಾಕೋ ಕನ್ನಡ ಪರ ಹಾರಾಟಗಾರರೇ, ಬರ್ರಿ ಇವ್ರನ್ನು ಕೇಳ್ರಿ, ಪಾಕಿಸ್ತಾನಕ್ಕೆ ಬಿಟ್ಟು ಬರ್ರಿಕಿನ. ನೀವು ಇಲ್ಲಿ ಮೋದಿ ಮೋದಿ ಅಂತಿದ್ದೀರಾ, ಮೋದಿನ ಹೋಗಿ ಕೇಳಿ, ಅವರು DK DK ಅಂತಿದ್ದಾರೆ ಅಂತ ಹೇಳಿದ BDK Shivakumar.
Modi Modi ಅಂತ ಕಿರ್ಚ್ತಾ ಇದ್ರಿ. ನಿಮ್ ಮೋದಿ ಕೇಳಿ, ನಿಮ್ ಮೋದಿ ಅವ್ರು ಕೇಳಿ, ಅವರು DK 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 ಅಂತ ಹೇಳ್ತಾರೆ.
ಪಾಪ ಮೋದಿ ಹಾಡಿರುವ ಎಮೋಷನಲ್ ಅತ್ಯಾಚಾರ ಪಿಕ್ಚರ್ನ ಹಾಡನ್ನು ಕೇಳಿಸ್ಕೊಂಡ ಕನ್ಫ್ಯೂಸ್ ಆಗಿರ್ಬೇಕು ನಮ್ಮ BDK Shivakumar ಅವರು. ಆಲ್ರೈಟ್, ಮುಂದಕ್ಕೆ ಹೋಗೋಣ. ಗಣಪತಿ ಹಬ್ಬಕ್ಕೆ ಡಿಜೆ ಪರ್ಮಿಷನ್ ಕೊಟ್ಟಿಲ್ಲ ಅಂತ ಧ್ವನಿ ಎತ್ತಿದ ಬಸ್ಸುನ್ ಹೆಣ ಯತ್ನಾಳ್.
ಅವರಿಗೆ ಒಂದು ಕೋಮಿನವ್ರಿಗೆ 5 ಸಲ ದಿನ ಬೇಕಾದಂಗೆ ಒದರ್ಲಾಕ ವಿದೌಟ್ ಪರ್ಮಿಷನ್ ಕೊಡ್ತೀರಿ. ಗಣಪತಿಗೆ ಬಂದ್ರೆ ಡಿಜೆ ನಿಮ್ಗೆ ಬಹಳ ಬ್ಯಾನೆ ಆಗ್ತದೆ. ಇದು ಒಳಗ ಇರುವಂತ ಸತ್ಯ. ಅದಕ್ಕೆ ನಾನು ಮಾನ್ಯ ಗೃಹ ಮಂತ್ರಿಗಳಿಗೆ ಕೇವಲ ಒಂದು ಧರ್ಮದ ಜಾತ್ರೆಗಳನ್ನ, ಸಾರ್ವಜನಿಕ ಸಭೆಗಳನ್ನ, ಜನಪರ ಹೋರಾಟಗಳನ್ನ ಹತ್ತಿಕ್ಕುವಂತದ್ರ ಸಲುವಾಗಿ ಏನ್ ಬಿಲ್ ಮಾಡ್ತಾ ಇದ್ದೀರಿ, ಇದಕ್ಕೆ ನಮ್ದು ಸರ್ವತಾ ವಿರೋಧ ಇದೆ.
ಆದರೆ ಸ್ವತಃ ಗಣಪತಿನೇ ನನ್ನನ್ನು ಕೂರಿಸಬೇಡಿ ಎಂದು ಬೇಡಿಕೊಂಡ ಬಾಲಗಣೇಶ.
ನೀವು ನನ್ನ ಈ ತರ ವಿಸರ್ಜನೆ ಮಾಡೋದೇ ಆದ್ರೆ ದಯವಿಟ್ಟು ನನ್ ಕೂರ್ಸೋಕ್ ಹೋಗ್ಬೇಡಿ.
ಹೌದು, ಬರೀ ಡಿಜೆಗೋಸ್ಕರ ಇಷ್ಟೊಂದು ತಲೆ ಕೆಡಿಸ್ಕೊಳ್ಳೋರು ಗಣಪತಿಗೆ ಎಷ್ಟೊಂದು ಅವಮಾನ ಮಾಡ್ತಾರೆ. ಹಣೆ ಮೇಲೆ ಕಾಲಿಡ್ತಾರೆ, ತುಳಿತಾರೆ, ಇನ್ನೇನೋ ಮಾಡ್ತಾರೆ, ಚರಂಡಿಯಲ್ಲಿ ಎಸಿತಾರೆ. ಮೊದ್ಲು POP ವಿಗ್ರಹನ ಬ್ಯಾನ್ ಮಾಡ್ರೋ ಬಸ್ಸುನ್ ಹೆಣ ಯತ್ನಾಳ್. ತಲೆ ಕೆಟ್ಟು ಕೊನೆಗೆ ಗಣಪತಿನೇ ತನ್ನ ರಕ್ಷಣೆ ಮಾಡಿಕೊಳ್ಳೋ ತರ ಆಗಿದೆ ನೋಡಿ.
ಗಣೇಶ ನಿನ್ನ ಮಹಿಮೆ ಅಪಾರ, ಗಣೇಶ ನಿನ್ನ ಶಕ್ತಿ ಅಪಾರ, ಭಕ್ತವತ್ಸಲ ಕರುಣಾಸಾಗರ, ರಕ್ಷಿಸು ರಕ್ಷಿಸು ವಿಘ್ನೇಶ್.
ಆಲ್ರೈಟ್, ಸಂಧ್ಯಾಗ ಹೋಗೋಣ. ಅನನ್ಯ ಭಟ್ 1990ರಲ್ಲಿ VRL ಬಸ್ನಲ್ಲಿ ಧರ್ಮಸ್ಥಳಕ್ಕೆ ಬಂದ ಟಿಕೆಟ್ ತೋರಿಸಿದ ಗ್ರೀಸ್ ಅಟನವರ್.
ಅನನ್ಯ ಭಟ್ 1990ರಲ್ಲಿ VRL ಬಸ್ನಲ್ಲಿ ಧರ್ಮಸ್ಥಳಕ್ಕೆ ಬಂದ ಟಿಕೆಟ್. ಇಲ್ಲಿ ಬಂದೋಳು ಎಲ್ಲಿ ಹೋದ್ಲು ಹುಡುಕಿ.
ಹುಡ್ಕೋನ್ಪಾ ಹುಡ್ಕೋನು, ನಮಗೂ ಮಾಡಾಕ್ ಬೇರೆ ಕೆಲ್ಸಿಲ್ಲ, ನಿನಗಂತೂ ಇದ ದಿನಚರಿ ಆಗೈತಿ, ಹುಡ್ಕೋನು. ಸರ್ಚ್ ವಾರೆಂಟ್ ಜೊತೆ ಸಮೀರಿನ ಮನೆ ನುಗ್ಗಿದ ಬೆಳ್ತಂಗಡಿ ಪೊಲೀಸರು. ಒಳಗೆ ಹೋಗಿ ನೋಡಿದಾಗ ಗ್ರೀಸ್ ಹಚ್ಚಿ ಹಟ್ಟನವರ್ ಅಂಡ್ ಸಮೀರನ ಕೋಲಾಟ ನಡೆದಿತ್ತು. ಕೋಲಾಟ ಮುಗಿದ ನಂತರ ಸಮೀರ್ನನ್ನು ವಿಚಾರಣೆಗೆ ಕರೆದೊಯ್ದ ಬೆಳ್ತಂಗಡಿ ಪೊಲೀಸರು. ಆಹಾ ಆಹಾ, ಅವನ ಮಕದಾಗ ನೋಡ್ರಿ, ಮಂದಹಾಸ ನೋಡ್ರಿ, ಕೋಲಾಟ ಮುಗುದಂದ ಹೆಂಗ್ ಫ್ರೆಶ್ ಲಕ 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 ಅನ್ನಕತನ.
ಅಲ್ಲೋ ಪಾಪ್, ಅವ ಹಾರರ್ ವಿಡಿಯೋ ಮಾಡ್ಕೊಂತ ಇದ್ದ. ಅವನ ರೊಚ್ಚಿಗೆಬ್ಬಿಸಿ, ನಿಂದು ಎಬ್ಬಿಸಿ, ಹೆಂಗ ಬೇಕೋ ಹಂಗ ಅವನ್ನ ಯೂಸ್ ತಗೊಂಡು ಈಗ ನಕ್ಕೋಂತ ನಿಂತಿಯಲ್ಲೋ ಗ್ರೀಸ್ ಹಚ್ಚಿ ಹಟ್ಟಣ್ಣವರ್. ಅದಕ್ಕ ರೀ ಅವ ಹೇಳ್ತಾನ ಇವ ಹೇಳ್ತಾನ ಅಂತ ವಿಡಿಯೋ ಮಾಡಿ ಕರಿಯರ್ ಹಾಳು ಮಾಡ್ಕೋಬ್ಯಾಡ್ರಿ. ಲಾಸ್ಟಿಗೆ ಯಾರೂ ಬರಲ್ಲ. ಗೆದ್ದಾಗ ಜೊತೆಗೆ ಮಜಾ ಮಾಡ್ತಾರ, ಸೋತಾಗ ದೂರ ನಿಂತ್ ಮೋಜು ನೋಡ್ತಾರ ಜನ. ಯಾರನ್ನೂ ನಂಬ್ಯಾಡ್ರಿ. ಇದೇ ತರ ಸುದ್ದಿಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ 2 ರೂಪಾಯಿ ಕೊಡುವ ಮೂಲಕ ಇನ್ನೂ ಹೆಚ್ಚಿನ ಗುಣಮಟ್ಟದ ವಿಡಿಯೋಗಳನ್ನು ಮಾಡುವಲ್ಲಿ ಪಾತ್ರರಾಗಿರಿ. ಸದಾ ನಗು ನಗುತ್ತಾ ಇರಿ.
ಬರೀ ನಕ್ಕ ಸುಮ್ಮನಾಗ್ಬ್ಯಾಡ್ರಿ. Cinewinks Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಗಂಟಿ ಬಾರಿಸಿ ಕಾಯಿ ಹೊಡೀರಿ. <laughs>